ವೀಕ್ಷಕ ನಮಸ್ಕಾರ. ಈ ದಿನ ಇಲವಾಲ ತಾಲೂಕು ಮೈಸೂರು ಜಿಲ್ಲೆಯ ವಿಶೇಷವಾದಂಥ ಇಲವಾಲ ತಾಲೂಕಲ್ಲಿರುವಂಥದ್ದು ಒಂದು ಹೋಬಳಿಯಲ್ಲಿರುವಂಥದ್ದು ನಾಗನಹಳ್ಳಿ. ಅಲ್ಲಿ ತಾಯಿ ಕಬ್ಬಾಳಮ್ಮನ ದೇವಸ್ಥಾನದ ಆರಾಧಕರಿದ್ದಾರೆ, ಹಾಗೆಯೇ ಭಕ್ತಾದಿಗಳಿದ್ದಾರೆ. ವಿಶೇಷವಾದಂಥ ಒಂದು ಅಲಂಕಾರದೊಂದಿಗೆ ವಿಶೇಷವಾದಂಥ ಒಂದು ಪೂಜಾ ವಿಧಾನಗಳೊಂದಿಗೆ ಮಾಡ್ತಾ ಒಂದು ಕಬ್ಬಾಳಮ್ಮನ ದೇವಸ್ಥಾನದ ಅರ್ಚಕರು ಕೂಡ ಇಲ್ಲಿ ನಾವು ನೋಡ್ಬೋದು. ಹಾಗಾಗಿ ಪ್ರತಿ ವಾರ ಕೂಡ ದಾಸೋಹ ವ್ಯವಸ್ಥೆ ಮಾಡುವಂಥದ್ದು, ಮಾಂಸಾಹಾರ ದಾಸೋಹ ವ್ಯವಸ್ಥೆ ಮಾಡಿ ಬಂದಂಥ ಭಕ್ತಾದಿಗಳಿಗೆ, ಸಾವಿರಾರು ಜನ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡುವಂಥ ಹೆಗ್ಗಳಿಕೆ ಈ ಒಂದು ದೇವಸ್ಥಾನದ ವಿಶೇಷ. ಪುಟ್ಟ ಗ್ರಾಮ, ಪುಟ್ಟ ದೇವಸ್ಥಾನ, ಅತಿ ಹೆಚ್ಚು ಶಕ್ತಿಯುತವಾದಂತಹ ಕಬ್ಬಾಳಮ್ಮನ ವಿಶೇಷತೆಗಳು ನಾವು ಇಲ್ಲಿ ನೋಡ್ಬೋದು. ತಾವೇನಿಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಅತಿಯಾದಂತಹ ಒಂದು ವಿಶೇಷವಾದಂಥ ಅಲಂಕಾರ ನಾವು ನೋಡ್ತಾ ಇದ್ದೀವಿ. ಮತ್ತು ದೇವಿಗೆ ಹಲವಾರು ರೀತಿಯ ಒಂದು ವಿಶೇಷವಾದಂಥ ಪೂಜೆಗೆ ಇಟ್ಟಿರುವಂಥದ್ದು ನಾವಿಲ್ಲಿ ಎಲ್ಲ ರೀತಿಯಾದಂತಹ ಏನು ಇವತ್ತು ಹಣ್ಣು ಮತ್ತು ದವಸ ಧಾನ್ಯ ಹಾಗೆಯೇ ಎಲ್ಲ ಕೂಡ ವಿಶೇಷವಾಗಿ ಇಲ್ಲಿ ಪೂಜೆಗೆ ಇಡುವಂಥದ್ದು ಕೂಡ ನಾವು ನೋಡ್ತೀವಿ. ಪ್ರತಿ ವಾರ ಕೂಡ ಇಲ್ಲಿ ದಾಸೋಹ ಇರುತ್ತೆ. ಏನು ಇವತ್ತು ಕನಕಪುರ ತಾಲೂಕಲ್ಲಿರುವಂಥ ಕಬ್ಬಾಳಮ್ಮನ ಎಲ್ಲ ವಿಶೇಷತೆಗಳು, ಎಲ್ಲ ಪೂಜಾ ಕಾರ್ಯಕ್ರಮಗಳು ಕೂಡ ಇಲ್ಲಿ ಮಾಡುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಅಲ್ಲಿ ನಡೆಯುವಂಥ ಪ್ರತಿಯೊಂದು ಪೂಜಾ ವಿಧಾನ ಕೂಡ ಇಲ್ಲಿ ಆಗುತ್ತೆ. ತುಂಬ ಚಿಕ್ಕ ವಯಸ್ಸಿಗೆ ಇಲ್ಲಿ ಗುಡ್ಡಪ್ಪ ಅವರು ಒಂದು ದೀಕ್ಷೆ ತಗೊಂಡಿರುವಂಥದ್ದು, ದೇವಿಯ ಆರಾಧಕರಾಗಿ ಮತ್ತು ಒಡೆದು ಮೂಡಿರುವಂಥ ಒಂದು ಗ್ರಾಮ ದೇವತೆ ಅಂತಲೇ ಇಲ್ಲಿ ಹೇಳ್ಬೋದು. ಹಾಗೆಯೇ ಕೆಲವೊಂದು ಭಕ್ತಾದಿಗಳು ನಗರ ಪ್ರದೇಶಗಳಿಂದ ಬರ್ತಾರೆ, ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ. ಇಲ್ಲಿ ಕೆ ಆರ್ ಎಸ್ ಪಕ್ಕ ಆನಂದೂರು, ಆನಂದೂರು ಪಕ್ಕದಲ್ಲಿರುವಂಥ ನಾಗನಹಳ್ಳಿ ಒಂದು ಕಡೆಯಿಂದ ಬಂದರೆ, ಹುಣಸೂರು ತಾಲೂಕಲ್ಲಿ ಇರುವಂಥದ್ದು ಆ ಕಡೆಯಿಂದ ಬರುವಂಥವ್ರಿಗೆ ಈ ರೀತಿಯಾದಂತಹ ವಿಶೇಷವಾದಂತಹ ದೈವಶಕ್ತಿನ ಇಲ್ಲಿ ನಾವು ನೋಡ್ಬೋದು. ಹಾಗೆಯೇ ಹಲವಾರು ಪವಾಡಗಳು ಕೂಡ ಇಲ್ಲಿ ಆಗಿದೆ. ಅದರಲ್ಲೂ ಧಾರ್ಮಿಕ ನಮ್ಮ ಮನೋಭಾವನೆಗಳಿರುವಂತಹ ಎಲ್ಲ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಬರುವಂಥ ಒಂದು ಸುಕ್ಷೇತ್ರವಾಗಿ ಇದು ಬೆಳೀತಾ ಇದೆ. ಸುಮಾರು ಎಂಟು ಹತ್ತು ವರ್ಷಗಳಿಂದ ಈ ಒಂದು ಚಿಕ್ಕ ಗರ್ಭಗುಡಿ ಹೊಂದಿರುವಂಥ ಒಂದು ಈ ದೇವಸ್ಥಾನ. ಹಾಗಾಗಿ ಪವಾಡಗಳ ಪವಾಡಗಳ ಮೇಲೆ ನಡೀತಾ ಇರುವಂಥ ಒಂದು ದೇವಸ್ಥಾನದ ಹಿನ್ನೆಲೆ ಅತಿ ಹೆಚ್ಚು ಭಕ್ತಾದಿಗಳು ಬರುವಂಥದ್ದು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಬನ್ನಿ ಬನ್ನಿ, ಮಂಗಳಾರತಿ ತಗೋ ಬನ್ನಿ ಎಲ್ಲರೂ.